ನಮಸ್ಕಾರ ಸ್ನೇಹಿತರೆ, ವಧು ಧಾರಾವಾಹಿಯ 35ನೇ ಎಪಿಸೋಡಿಗೆ ಸ್ವಾಗತ. ಕಾಮಾಕ್ಷಿಯವರು ಸಾರ್ಥಕ್ ವಧುಗೆ ದುಡ್ಡು ಕೊಡ್ತಿರೋ ವಿಡಿಯೋನ ಯಶೋಮತಿ ಅವರಿಗೆ ತೋರಿಸಿ, ಸಾರ್ಥಕ್ ಯಾಕೆ ವಧುಗೆ ಅಷ್ಟೊಂದು ದುಡ್ಡು ಕೊಡ್ತಿದ್ದಾನೆ, ಅದು ಕ್ಯಾಶಲ್ಲಿ, ಅಂದರೆ ಏನೋ ಬೇಡದಿರೋ ವ್ಯವಹಾರ ನಡೀತಿದೆ ಅಂತಾಯ್ತು, ಇಲ್ದಿದ್ರೆ ಯಾರಾದರೂ ಪ್ರಾಜೆಕ್ಟ್ ಹ್ಯಾಂಡಲ್ ಮಾಡೋ ಲಾಯರ್ಗೆ ಎಷ್ಟೊಂದು ದುಡ್ಡು ಕೊಡ್ತಾರಾ ಅಂತ ಕೇಳಿದಾಗ ಯಶೋಮತಿ ಅವರಿಗೂ ಅನುಮಾನ ಬರುತ್ತೆ. ವಧು ಮನೆಯಲ್ಲಿ ಚಿಕ್ಕಮ್ಮ, ಇಷ್ಟು ದಿನ ನಾನು ಹೇಳಿದರೆ ಎಲ್ರ ಕಣ್ಣಿಗೂ ನಾನು ಕೆಟ್ಟೊಳಗೆ ಕಾಣ್ತಿದ್ದೆ, ಈಗ ಹೊರಗಿನವ್ರು ಹೇಳೋಹಾಗಾಯ್ತಲ್ಲ ಅಂತಾರೆ. ಶೋಭಾ ಅವರು, ನಾನು ಶಂಕರ ಹೆಸರು ತಗೊಂಡ್ರೆ ಸಾಕು, ದೊಡ್ಡ ಮಗಳು ಮದುವೆ ಮಾಡದೆ ಚಿಕ್ಕ ಮಗಳು ಮದುವೆ ಮಾಡಿದಾರಲ್ಲ ಅವರಾ ಅಂತ ಕೇಳ್ತಾರೆ. ಏ ವಧು, ಅಷ್ಟು ಫೇಮಸ್ ಆಗಿದೆಯಾ ನೀನು ಇಡೀ ಊರಲ್ಲಿ ಅಂತ ಹೇಳ್ತಾರೆ. ಗೀತಾ ಅವರು, ಇದ್ದ ಕೇಳಿ ಕೇಳಿ ಸಾಕಾಗೋಗಿದೆ, ಅದಕ್ಕೆ ನಾನು ಕೆಟ್ಟವಳಾದ್ರೂ ಪರವಾಗಿಲ್ಲ ಅಂತ ನಾನೇ ಮಾತಾಡ್ತಿರೋದು ಅಂತ ಹೇಳ್ತಾರೆ. ಶಂಕರ್ ಅವರು, ಗೀತಾ ದಯವಿಟ್ಟು ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ಜನರು ಮಾತಾಡೋದಕ್ಕೆ ಏನು ಮಾಡೋಕ್ಕಾಗುತ್ತೆ ಅಂದಾಗ ಶೋಭಾ ಅವರು, ಏನು ಮಾಡೋಕ್ಕಾಗತ್ತಾ, ಹುಡುಗನ್ನ ಹುಡುಕಿ ಮದುವೆ ಮಾಡಬೇಕು ಅಂತಾರೆ. ಶಂಕರ್ ಅವರು, ಹುಡುಗ ಸೆಟ್ ಆಗಬೇಕಲ್ಲ ಅಂದಾಗ ಶೋಭಾ ಅವರು, ಅದು ಸೆಟ್ ಆಗಲ್ಲಪ್ಪ, ನಾವು ಮಾಡ್ಕೋಬೇಕು, ಒಂದೊಂದ್ಸಲ ರೆಡಿಮೇಡ್ ಬಟ್ಟೆ ತಗೊಂಡಾಗೂ ಹಾಗೆ ಸೆಟ್ ಆಗಲ್ಲ, ನಮಗೆ ಬೇಕಾದಂಗೆ ಸೆಟ್ ಮಾಡ್ಕೋಬೇಕು, ಅದರಲ್ಲೂ ಇದು ಮದುವೆ ವಿಷಯ, ಹೇಗೆ ಸೆಟ್ ಆಗತ್ತೆ ಅಂತ ಕುತ್ಕೊಂಡ್ರೆ ಅಷ್ಟೇ, ನಾವು ಅಡ್ಜಸ್ಟ್ ಆಗಲೇಬೇಕು, ಇನ್ನೂ ಎಷ್ಟು ವರ್ಷ ಕಾಯ್ತೀಯಾ, ನೀನು ಅವಳಿಗೆ ಬುದ್ಧಿ ಹೇಳಲ್ಲ, ಅವಳು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾರೆ. ಗೀತಾ ಅವರು, ಇವತ್ತು ನಾನು ನಿಂಗೆ ಅರ್ಥ ಮಾಡಿಸ್ತೀನಿ ವಧು ಅಂತ ಸೀದಾ ಸಹನಾ ಹತ್ರ ಕರ್ಕೊಂಡು ಹೋಗ್ತಾರೆ. ಅವಳ ಕೈನ ತನ್ನ ತಲೆ ಮೇಲೆ ಇಟ್ಕೊಂಡು, ಮದುವೆ ದಿನ ಮುಹೂರ್ತದ ಹೊತ್ತಿಗೆ ನಾನು ವಧುನ ಮಂಟಪದಿಂದ ಹೊರಗೆ ಕಳಿಸಿದ್ದನ್ನ ನೀನು ನೋಡಿದ್ಯಲ್ಲ, ಅವಾಗ ನಿಂಗೆ ಬೇಜಾರಾಯ್ತಾ ಅಥವಾ ಸಮಾಧಾನ ಆಯ್ತಾ ಅಂತ ಕೇಳ್ತಾರೆ. ಈ ಕಡೆ ಸಾರ್ಥಕ್ ಆಫೀಸಿಗೆ Priyanka ತಂದೆ ತಾಯಿ ಬರ್ತಾರೆ. ಸಾರ್ಥಕ್ ಏನು ಆಫೀಸಿಗೆ ಬಂದಿದ್ದೀರಾ ಅಂದಾಗ, ನಿನ್ ಜೊತೆ ಮಾತಾಡೋದಿತ್ತು, ನಿನ್ನ ಮತ್ತೆ Priyanka ನಡುವೆ ಏನ್ ನಡೀತಿದೆ ಸಾರ್ಥಕ್ ಅಂತ ಸುಶೀಲ್ ಅವರು ಕೇಳ್ತಾರೆ. ಸಾರ್ಥಕ್ ಯಾವ ವಿಷಯ ಅಂತ ಕೇಳಿದಾಗ ಸುಶೀಲ್ ಅವರು, ನಮಗೆ ಹೇಳ್ದೆ ನಿಮ್ಮಿಬ್ರ ಮಧ್ಯೆ ಡೈವೋರ್ಸ್ ನಡೀತಿದ್ರೆ ಅದು ನಡೀಬಾರ್ದು, ಸಂಸಾರ ಅಂದಮೇಲೆ ಸಮಸ್ಯೆ ಇದ್ದೇ ಇರುತ್ತೆ, ಅದನ್ನ ಫೇಸ್ ಮಾಡಿ ಒಟ್ಟಿಗಿರೋದನ್ನ ನೋಡ್ಬೇಕಲ್ವಾ ಅಂತ ಕೇಳ್ತಾರೆ. ಸಾರ್ಥಕ್ ನಂಗೂ ಡೈವೋರ್ಸ್ ಇಷ್ಟ ಇಲ್ಲ, ಬಟ್ ಪರಿಸ್ಥಿತಿ ಆಗಿದೆ ಅಂತ ಹೇಳ್ತಾನೆ. ಸುರಭಿ ಅವರು, Priyanka ಗೆ ಸ್ವಲ್ಪ ಹಠ ಜಾಸ್ತಿನೇ, ಅದೇ ಅರ್ಥ ಮಾಡಿಸಿ ಹೇಳಿದ್ರೆ ತಿಳ್ಕೊತಾಳೆ, ನಾವು ಒಂದ್ಸಲ ಮಾತಾಡಿ ನೋಡ್ತೀವಿ, Priyanka ಒಪ್ತಾಳೆ ಅನ್ಸುತ್ತಾ ಅಂತ ಕೇಳ್ತಾರೆ. ಸಾರ್ಥಕ್ ಗೊತ್ತಿಲ್ಲ ಅಂದಾಗ ಸುಶೀಲ್ ಅವರು, ನೀನು ಯಾವತ್ತೂ ಅಮ್ಮನಿಂದ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ, ನಿಂಗೆ ಡೈವೋರ್ಸ್ ವಿಷಯ ಹೇಳೋಕೆ ಕಷ್ಟ ಆದರೆ ಅಕ್ಕನ ಹತ್ರ ನಾನು ಮಾತಾಡ್ಲಾ ಅಂತ ಕೇಳ್ತಾರೆ. ಸಾರ್ಥಕ್ ಬೇಡ ಮಾವ, ಅಮ್ಮನ ಹತ್ರ ನಾನೇ ಮಾತಾಡ್ತೀನಿ, ನೀವು Priyanka ಹತ್ರ ಮಾತಾಡಿದಾಗ ಸಾರ್ಥಕ್ಗೆ ಇನ್ನೂ ಈ ಮದುವೆಯಲ್ಲಿ ನಂಬಿಕೆ ಇದೆ ಅಂತ ಹೇಳ್ತೀರಾ ಅಂತ ಕೇಳ್ತಾನೆ. ಈ ಕಡೆ ವಧು ಮನೆಯಲ್ಲಿ ಗೀತಾ ಅವರು ಸಹನಾ ಕೈನ ಸಚಿನ್ ತಲೆ ಮೇಲಿಟ್ಟು, ನಿಜ ಹೇಳು, ವಧು ಮಂಟಪದಿಂದ ಹೋಗಿದ್ದು ನಿನಗೆ ಸಮಾಧಾನ ಆಯ್ತಾ ಇಲ್ವಾ ಅಂತ ಕೇಳಿದಾಗ ಸಹನಾ ಸಮಾಧಾನ ಆಯ್ತು ಅಂತಾಳೆ. ವಧುಗೆ ವಿಷಯ ಕೇಳಿ ಕಣ್ಣೀರು ಬರುತ್ತೆ. ಅದನ್ನ ನೋಡಿ ಶೋಭಾ ಅವರು, ಏ ವಧು, ಮೂದೇವಿ ತರ ಕಣ್ಣೀರು ಹಾಕಿದ್ರೆ ಏನ್ ಸಿಗುತ್ತೆ, ಶಂಕರು ಯಾವ್ದೋ ಲಾಯರ್ ಸಂಬಂಧ ಬಂದಿತ್ತಲ್ಲ ಮದುವೆ ಮಾಡ್ಬಿಡು ಅಂದಾಗ ಶಂಕರ್ ಅವರು, ಅವಳಿಗೂ ಹುಡುಗ ಇಷ್ಟ ಆಗ್ಬೇಕಲ್ಲ ಅಂತಾರೆ. ಗೀತಾ ಅವರು, ನಾವೇನ್ ತುಂಬಾ ಯೋಚನೆ ಮಾಡಿ ಲೆಕ್ಕ ಹಾಕಿ ಮದುವೆ ಆಗಿದ್ವಾ, ಇವಾಗೇನ್ ನಾವು ಚೆನ್ನಾಗಿಲ್ವಾ, ಅದೊಂದು ಕೇಸ್ ಬಿಡೋಕೇನು ಅಂದಾಗ ವಧು, ಅದೆಲ್ಲ ವಿಷಯ, ಸುಜಿತ್ ಯಾವ ಉದ್ದೇಶ ಇಟ್ಕೊಂಡು ಮದುವೆ ಆಗ್ತಿದ್ದಾರೆ ಅಂತ ಗೊತ್ತಿಲ್ಲ ಅಲ್ವಾ ಅಂತ ಕೇಳಿದ್ರೆ ಗೀತಾ ಅವರು, ಉದ್ದೇಶ ಇಟ್ಕೊಂಡು ಮದುವೆ ಆಗೋಕ್ಕೆ ನೀನೇನ್ ಕೋಟ್ಯಾಧೀಶ್ವರಿನಾ ಅಲ್ಲ ಜಗತ್ ಸುಂದರಿನಾ, ವಧು ಸುಜಿತ್ ಈ ಮದ್ವೆ ಮತ್ತೆ ಕೇಸ್ನ ಮಿಕ್ಸ್ ಮಾಡ್ತಿದ್ದಾರೆ ಅನ್ನೋ ಡೌಟ್ ನಂಗಿದೆ ಅಂತ ಹೇಳ್ತಾಳೆ. ಗೀತಾ ಅವರು, ನೀನ್ ತುಂಬಾ ಯೋಚನೆ ಮಾಡ್ತಿದ್ದೀಯಾ ಅಂತ ಹೇಳ್ತಿರೋದು ಇದಕ್ಕೆ, ಸುಜಿತ್ನ ಮದುವೆ ಆಗಕ್ಕೆ ಏನೇ ದೊಡ್ಡ ರೋಗ ಬಂದಿರೋದು ನಿಂಗೆ, ನಾವೆಲ್ಲ ಖುಷಿಯಾಗಿರೋದು ನಿಮ್ಗೆ ಓಕೆ ಇಲ್ಲ ಅಲ್ವಾ ಅಂತ ಕೇಳ್ತಾರೆ.
ವಧು ನನ್ನ ಮದುವೆಯಿಂದ ನೀವೆಲ್ಲ ಖುಷಿಯಾಗಿರ್ತೀರ ಅನ್ನೋದಾದ್ರೆ ಸುಜಿತ್ ಜೊತೆ ಮದುವೆ ನಂಗೆ ಓಕೆ ಅಂತಾಳೆ. ಶೋಭಾ ಅವರು ಇದೇ ಇದೇ ನೋಡು ಬೇಡ ಅನ್ನೋದು, ಏನೋ ಗೀತಾಗ್ ಉಪಕಾರ ಮಾಡೋಕೆ ಮದುವೆ ಆಗ್ತಿದ್ದೀನಿ ಅಂತ ಒಪ್ಕೋಬೇಡ, ನಿಂಗೆ ವಯಸ್ಸಾಯ್ತು, ಇನ್ಯಾವ ಗಂಡು ಸಿಗಲ್ಲ ಅಂತ ತೀರ್ಮಾನ ಮಾಡಿ ಮದುವೆ ಒಪ್ಕೋ ಅಂತಾರೆ. ವಧು ಅಲ್ಲಿಂದ ಹೊರಟೋಗ್ತಾಳೆ. ತರಂಗ ಯಶೋಮತಿ ಅವ್ರ ಹತ್ರ ಬಂದು ವಧು ಫೋನ್ ನಂಬರ್ ಮತ್ತೆ ಮನೆ ಅಡ್ರೆಸ್ಸನ್ನ ಅವ್ರಿಗೆ ಕೊಡ್ತಾಳೆ. ಈ ಆಸ್ತಿ ಡಿವಿಷನ್ ವಿಷಯ ಬಂದಾಗಿಂದ ನೀವು ಆರಾಮಾಗಿಲ್ಲ ಅನ್ನಿಸ್ತು, ನಾವು ಯಾಕೆ ಒಂದ್ಸಲ ವಧು ಹತ್ರನೋ ಅವ್ರ ಮನೆಯವ್ರ ಹತ್ರನೋ ಮಾತಾಡಬಾರ್ದು, ಆಸ್ತಿ ಡಿವೈಡ್ ಆಗೋ ಐಡಿಯಾ ಕೊಟ್ಟಿದ್ದೆ ಲಾಯರ್ ವಧು ಅನ್ಸುತ್ತೆ ಅಂತ ಹೇಳ್ತಾಳೆ. ಯಶೋಮತಿ ಅವರು ಯಾಕೆ ಹಾಗನ್ನಿಸ್ತು ಅಂತ ಕೇಳಿದಾಗ, ಅಣ್ಣ ಅತ್ತಿಗೆ ಆನಿವರ್ಸರಿ ಆಗೋ ತನಕ ಎಲ್ಲ ಸರಿಯಾಗೇ ಇತ್ತು, ಆ ಲಾಯರ್ ವಧು ನಮ್ಮ ಮನೆಗೆ ಬಂದಿದ್ದ ಅವತ್ತೇ ಅಲ್ವಾ, ಅವತ್ತಿಂದನೇ ಏನೋ ಸರಿ ಇಲ್ಲ, ನಾನು ಇದ್ರ ಬಗ್ಗೆ ತುಂಬ ಕಡೆ ಕೇಳಿದ್ದೀನಿ, ಈ ಲಾಯರ್ಗಳು ದುಡ್ಡಿಗೋಸ್ಕರ ಏನು ಬೇಕಿದ್ರೂ ಮಾಡ್ತಾರೆ, ಆದರೆ ನಮ್ಮನೆ ವಿಷಯದಲ್ಲಿ ಆ ಥರ ಆಗಬಾರ್ದು ಅನ್ನಿಸ್ತು, ಅದಕ್ಕೆ ಹೇಳ್ತಿದ್ದೀನಿ ಅಂತಾಳೆ. ಯಶೋಮತಿಯವರು ತರಂಗ ಡ್ರೈವರ್ಗೆ ಕಾರ್ ರೆಡಿ ಇಡೋ ಕೇಳು, ವಧು ಮನೆಗೆ ಹೋಗೋಣ ಅಂತ ಹೇಳ್ತಾರೆ. ಸಾರ್ಥಕ್ ಆದಿ ಹತ್ರ ನಿನ್ ನಂಬಿ ತಾನೇ ವಿಷಯ ಡಿಸ್ಕಸ್ ಮಾಡಿದ್ದು, ನೀನು ಅದನ್ನ ಮಾವನ್ ತನಕ ತಗೊಂಡು ಹೋಗಿದ್ಯಾ, ಅಟ್ಲೀಸ್ಟ್ ಮಾಡೋ ಮೊದಲು ಒಂದು ಮಾತು ನನಗೆ ಹೇಳಬೇಕು ಅಂತ ಅನ್ನಿಸ್ಲಿಲ್ವಾ ಅಂತ ಕೇಳ್ತಾನೆ. ಆದಿ ನಿನ್ನ ಹತ್ರ ಡಿಸ್ಕಸ್ ಮಾಡ್ತಿದ್ರೆ ನೀನೆಲ್ಲಿ ಹೇಳೋಕ್ ಬಿಡ್ತಿದ್ದೆ, ಅಲ್ಲಣ್ಣ ದೊಡ್ಡವ್ರ ಹತ್ರ ಹೇಳೋದ್ರಲ್ಲಿ ತಪ್ಪೇನಿದೆ ಅಂದಾಗ ಸಾರ್ಥಕ್ ತಪ್ಪೇನೂ ಇಲ್ಲ ಆದಿ, ಅಟ್ಲೀಸ್ಟ್ ನನ್ನ ಹತ್ರ ಒಂದು ಮಾತು ಕೇಳಬೇಕಿತ್ತು ಅಂತಾನೆ. ಆದಿ ಆದಷ್ಟು ಬೇಗ ದೊಡ್ಡಮ್ಮನ ಹತ್ರ ಇದನ್ನ ಮಾತಾಡು, ಅವ್ರು ಹೇಳಿದ್ರೆ ಅದಕ್ಕೆ ಕೇಳೇ ಕೇಳ್ತಾರೆ ಅಂತ ಹೇಳ್ತಾನೆ. ವಧು ಸುಜಿತ್ನ ಮೀಟ್ ಮಾಡಿ ಸಂಜೆ ನೀವು ಒಂದ್ಸಲ ಮನೆಗೆ ಬರೋಕ್ಕಾಗತ್ತಾ ಅಂತ ಕೇಳ್ತಾಳೆ. ಸುಜಿತ್ ಬರೋಣ, ಏನ್ ವಿಷಯ ಅಂತ ಕೇಳಿದಾಗ ಒಂದು ವಿಷಯನ ನೀವು ಈಸಿಯಾಗಿ ಗೆಸ್ ಮಾಡ್ಬೋದು, ಇಲ್ಲ ಅಂದ್ರೆ ಮನೆಗೆ ಬಂದಾಗ ಹೇಳ್ತೀನಿ ಅಂತಾಳೆ. ಸುಜಿತ್ ಒಪ್ಕೋತಾನೆ. ಆದಿ ಸಾರ್ಥಕ್ ವಿಷಯಕ್ಕೆ ಫುಲ್ ಟೆನ್ಷನ್ ಅಲ್ಲಿದ್ದಾನೆ. ವೀಕ್ಷಿತ ಬಂದು ಏನ್ ಲವರ್ ಬಾಯ್ ಹುಡುಗಿ ಕೈ ಕೊಟ್ಲಾ ಅಂತ ಕೇಳ್ತಾಳೆ. ಆದಿ ನಾನು ಮೊದಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ಇರಿಟೇಟ್ ಮಾಡಬೇಡ ಅಂತ ಹೇಳ್ತಾನೆ. ವೀಕ್ಷಿತ ಸರಿನಪ್ಪ, ಅದನ್ನ ಸಮಾಧಾನವಾಗಿ ಹೇಳ್ಬೋದಲ್ಲ, ಯಾವಾಗ ನೋಡಿದ್ರು ಸಿಡುಕ್ತಾನೆ ಇರ್ತೀಯ, ನಿನ್ನ ಹೆಸರು ಆದಿ ಅಲ್ಲ ಸಿಡುಕ್ ಸುಬ್ಬ ಅಂತ ಇಡಬೇಕಿತ್ತು ಅಂತ ಹೇಳ್ತಾಳೆ. ಆಮೇಲೆ ಆದಿ ನಿನ್ ಬೇಜಾರಿಗೆ ಯಾವ ಮೆಡಿಸಿನ್ ಕೊಡಬೇಕು ಅಂತ ನಂಗೆ ಗೊತ್ತು ಅಂತ ಅಂದ್ಕೊಂಡು ಅವನಿಗೆ ಮೆಸೇಜ್ ಮಾಡ್ತಾಳೆ. ಸುಜಿತ್ ವಧು ಮನೆಗೆ ಬಂದಿರ್ತಾನೆ. ಮನೇಲಿ ಅವನಿಗೆ ಫುಲ್ ಉಪಚಾರ ನಡೆಯುತ್ತೆ. ವಧು ಸುಜಿತ್ ಹತ್ರ ನಿಮ್ಮನ್ನ ಮದುವೆ ಆಗೋಕೆ ನಂಗೆ ಒಪ್ಪಿಗೆ ಇದೆ ಅಂತ ಹೇಳ್ತಾಳೆ. ಮನೇಲಿ ಎಲ್ಲರೂ ಖುಷಿ ಆಗ್ತಾರೆ. ಸುಜಿತ್ ಇಷ್ಟು ಬೇಗ ನೀವು ಒಪ್ಕೋತೀರಾ ಅಂದ್ಕೊಂಡಿರ್ಲಿಲ್ಲ ಅಂತಾನೆ. ಅಷ್ಟರಲ್ಲಿ ಯಶೋಮತಿ ಅವರು ವಧು ಮನೆಗೆ ಬರ್ತಾರೆ. ನಾನಿಲ್ಲಿ ಬಂದಿರೋದು ನೀವು ಕೊಟ್ಟಿರೋ ಸ್ವೀಟ್ ತಿಂದು ಹರಟೆ ಹೊಡಿತಾ ನಿಮ್ಮ ಜೊತೆ ಮಾತಾಡ್ತಾ ಕೂರೋಕಲ್ಲ, ನಿಮ್ಮ ಮಗಳಿಗೆ ಆಶೀರ್ವಾದ ಮಾಡೋಕ್ಕೂ ಅಲ್ಲ ಅಂತಾರೆ. ಹಾಗಾದ್ರೆ ಯಶೋಮತಿ ಅವರು ವಧು ಮನೆಗೆ ಯಾಕೆ ಬಂದಿದ್ದಾರೆ? ವಧು ಮದುವೆ ನಿರ್ಧಾರದಿಂದ ಮತ್ತೆ ತೊಂದರೆಗೆ ಸಿಕ್ಕಾಕೋತಾಳ? ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಧನ್ಯವಾದಗಳು.